ಸ್ಪರ್ಶ ಇನ್ನೊಮ್ಮೆ.
ನೋಡ್ರಿ ಇಲ್ಲಿ ನಮ್ದು ಹೊಸ ಪ್ರಾಡಕ್ಟ್ ಬಂತು, ಸ್ಯಾಮ್ಸಂಗ್ ಅದು. ಟೈಮ್ ನೋಡ್ರಿ ರಾತ್ರಿ ಹನ್ನೆರಡುವರೆ ಪೌನೆ ಒಂದ್ ಆಗೈತಿ. ನಮ್ ಸ್ಪರ್ಶಾಗ ನೂರ ಮೂರ್ ಜ್ವರ ಬಂದಾವ. ಆಕಿನ್ ಕರ್ಕೊಂಡೀಗ ದವಾಖಾನೆ ಹೊಂಟೇವ್ ನಾವ. ಏನ್ ನಮ್ ಟೈಮ ಸರಿ ಇಲ್ಲ ಅನ್ಸಾದೈತಿ. ನಡ್ರಿ ಹೋಗ್ಬರೋಣ ದವಾಖಾನೆಗೆ, ಏನ್ ಹೇಳ್ತಾರ ನೋಡೋಣ. ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಬರ್ರಿ ಈಗ ಹೋಗಿ ಫಸ್ಟಿಗೆ ಏನ್ ಮಾಡೋದೈತ್ರಿ?
ಗಣಪತಿ ತಗೊಂಬರೋದಂತೆ.
ನಡ್ರಿ ಅಣ್ಣರೇ, ಬಾ ಅಪೇಕ್ಷಾ, ಆಕಾಂಕ್ಷ, ಸ್ಪರ್ಶ, ಬರ್ರಿ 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 ನಡ್ರಿ, ಆಕಿನ್ ಬಿಟ್ಟು ಹೋಗೋಣ.
Hi, welcome back to my YouTube channel Belagavi Chitte.
ಸ್ಪರ್ಶ ಎಲ್ಲಿ ಹೊಂಟೇವಿ? ಹಾ,
ಗಣಪತಿ ತರಕನ ಗಣಪತಿ
ಗಣಪತಿ ತರೋಣ ನಮ್ಮ ಮನೆಗೆ. ಓಕೆ ನಡ್ರಿ ಹೋಗೋಣ. ಚಂದ
ಗಣಪತಿ ಬಪ್ಪ ಮಂಗಲ್ ಮೂರ್ತಿ, ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ, ಮಹಾರಾಜ್ ಕಿ, ಮಹಾರಾಜ್ ಕಿ.
ಇಲ್ಲಿಗಳು ಭಾಳ ಅದಾವ್ರಿ. ಇಲ್ಲ
ಅಪ್ಪ ಹಿಡ್ಕೊ, ಇಲ್ಲಿ ಹಿಡ್ಕೊ, ಹಿಡ್ಕೊ.
ತಗೋ ನಿಂಗೊಂದಿಲ್ಲಿ ಇಲ್ಲಿ ಗಣಪತಿ ಇಲ್ಲಿ ನೋಡ, ಎರಡೆರಡು ಇಲ್ಲಿ ನೋಡ, ಜಗಳಕ್ಕೆ ಹೋಗ್ರಿ ಇಬ್ರು.
ಸ್ವಾಮಿ ಮಾಡೋದ ಅದ. ಹ್ಮ್, ಸಾವಕಾಶ. ಏನಪ್ಪ ಏನ್ ಬೇಕು ಶೋನ?
ಹಿಂಗಲ್ಲ ಅಂದ್ರಕಿಗೆ ನೋಡುದಿದ ಗಣಪತಿ.
ಹಿಂಗ್ ಹೊಳಸ್ಬೇಕಂತ್ರಿ ಗಣಪತಿನ. ಹಾ, ಹಂಗ್ ಬೇಡ, ಮನಿಗ್ ಹೋಗ್ನು.
ಗಣಪತಿ ಬಪ್ಪ
ಮೋರ್ಯ.
ಹ್ಯಾಪಿ ಬರ್ತ್ಡೇ ಗಣಪತಿ ಬಪ್ಪ.
ಏ ಎಲ್ಲರೂ ಪಟಾಕ್ಷಿ ತಗೊಂಬಂದ್ರಪ್ಪ. ನಿಂಗೂ ಪಟಾಕ್ಷಿ
ನಿಂಗು
ಗಣಪತಿ ಬಪ್ಪ.
ಮೋರ್ಯ. ನಡಿ.
ಇಲ್ಲೇ ನಮ್ ಶ್ವೇತಾ ಅವರು ಬಾಂಡಿ ವರ್ಷ ವರ್ಷ ಇಡಾಕತ್ತಾರ. ಆಮೇಲೆ ಇಲ್ಲಿ ಹಿಂದೆ ನಮ್ಮ ವೈನಿಯವರು ಫಸ್ಟ್ ಕ್ಲಾಸ್ ದೋಸೆ ಹಾಕಕ್ ಕುಂತಾರ. ಯಾರ್ ಸಂಸಾರ ದೇವ್ರ
ನೋಡ್ರಿ ಎಷ್ಟ್ ಚಂದ ಆಡ್ತೈತೆ ನೋಡ್ರಿ. ತಬ್ಲಾ ಬರ್ಸಕ್ ಫಸ್ಟ್ ಪೌಡರ್ ಹಚ್ಕೊಳತ್ತ ಬರ್ಸ್.
ರೊಟ್ಟಿ ಬಿಡಿಯೋದ, ರೊಟ್ಟಿ ಅಲ್ಲಿ ಏನ ತಬ್ಲಾ ಅದ, ರೊಟ್ಟಿ ಬಿಡೋದು
ಅಪ್ಪಿ ನೀ ಬಾರ್ಸ ಬಾರ್ಸ್ತಾ, ನೀ ಬಾರ್ಸಂಗ್ ಬಾರ್ಸ್ತಾ, ನೀನ್ ನೋಡಿ ಬರ್ತಾ.
ಕೈ ನೋಡೋದು ಹೆಂಗ್ ಮಾಡ್ತದ.
ಪೌಡರ್ ಹಾಕಿದೆ ಅದಕ್ಕೆ.
ಹ್ಮ್.
ಆಕಿ ಒಂದು ಡಬ್ರಿ ಕೊಡ ಬಾರಿಸ್ಲಿಕ್ಕೆ.
ಅಪ್ಪಿ ನೀ ಒಂದಿಟ ಬಾರಿಸಿ ತೋರ್ಸಿ ಹಿಂಗಂತ ಬಾರಿಸ್ತಾಳ.
ಯಾಕೆ ಟೆನ್ಷನ್ ಅದ ನನ್ ತಬಲಾ ಹೇಳ್ತಾನೆ ತೋಲ್ ಹುಡುಗನ್ ಡಮ್ ಅನ್ಸಾಳ ಅಂತೇಳಿ.
ಎಲ್ಲಾರು ಕ್ಲಾಪ್ಸ್ ಮುಗೀತ, ಎಲ್ಲಾರು ಕ್ಲಾಪ್ಸ್ ಎಲ್ಲ ಮುಗೀತಿಲ್ಲ.
ಮುಗೀತ್ ಬರ್ರಿ.
ಬಾ ಬಾ ನೀ.
ಹ್ಮ್, ಬಾರಸ್ರಿ. ಸುರಮದನಿ ಸುರವರಿ ಸ್ವರವರ್ದೆ ತಾರಕ ಸಂಜೀವನಿ ಜಯ ದೇವಿ ಜಯ ದೇವಿ. ಏನ್ ಮಾಡಿದ್ರಿ? ಕೈ ಒರ್ಸೋಕ್ ಏನ್ ಹುಡ್ಕ್ಯಾಡ? ಹಾ ಹಾ, ಅವ್ರಿಗೆ ನೋಡ್ಯಾರ ತೊಳ್ಯಾರ ನೀವ್ ಅಂದ್ರೆ.
ಇಲ್ಲಿ ನೋಡ್ರಿ, ಎಳ್ಳೂರ್ ರೋಡಿಗೆ ಫುಲ್ ಟ್ರಾಫಿಕ್ ಗಣಪತಿ ಇದ.
ಹೌದ,
ಸ್ಪರ್ಶ, ಎಲ್ಲಿ ಹೊಂಟೇವ್ ನಾವೀಗ? ಓಕೆ ನಡ್ರಿ, ಏನೋ ಒಂದ್ ತರಾಕ್ ಹೊಂಟೀವಿ ನೋಡೋಣಂತ.
ಗಣಪತಿಗೆ ಸ್ಪೆಷಲ್.
ಕರ್ಕೊಂಬಂದ್ರಿ ಕಾವು ಕಟ್ಟಾಕ, ಕಾವು ಕಟ್ಟಾಕ
ಹಾ, ಯಾವ ಕಟ್ಟಾಕಲ್ರಿ ಅಲ್ಲಿ ಮುಂದ್ ನೋಡ್ರಲ್ಲ.
ಡಿಜಿಟಲ್ ರಿಲಯನ್ಸ್
ಹಾ,
ಏನ್ ತಗೊಳಕ್ ಬಂದೆ ತೋರ್ಸ್. ಫಸ್ಟಿಗೆ ರಿಲಯನ್ಸ್ ಹೋದ್ವಿ, ಆಮೇಲೆ ಒಂದ್ ನಾಲ್ಕೈದು ಅಂಗಡಿ ತಿರ್ಗಾಡಿದ್ವಿ. ತಿರ್ಗಾಡಾದ್ಮೇಲೆ ಒಂದ್ ಪ್ರಾಡಕ್ಟ್ ಅನ್ನ ಪರ್ಚೇಸ್ ಮಾಡಿದ್ವಿ. ಬಟ್ ಡಿಲಿವರಿ ಇವತ್ ಕೊಡಂಗಿಲ್ಲ, ನಾಳೆ ಬಂದ್ ಕೊಡ್ತೇವ್ರಿ ಅಂತ ಹೇಳಿದ್ರ ಅವ್ರ.
ಹ್ಮ್ ಹ್ಮ್ ಹ್ಮ್
ನಡ್ರಿ, ಹೆಂಗಿತ್ತಂದ್ರ ಅದನ್ನ ನಾಳೆ ನಿಮ್ಗ ರಿವೀಲ್ ಮಾಡ್ತೇವಂತ. ಈಗ ಮನಿಗ್ ಹೋಗಿ ಊಟ ಗೀಟ ಮಾಡೋಣಂತ.
ನಡ್ರಿಪ್ಪ ನಡ್ರಿ.
ಹಾಲ್ ಗಣಪ ಐತ.
ಏ ಸರಿ ಪ್ರಶಾಂತ್.
ಹ್ಮ್ ಭಜನಿ ಬರ್ಸಕತ್ತಾರ.
ಹ್ಮ್ ಕನ್ನಡ ಪೂರ್ತಿ ಐತಿ ಇಲ್ಲ.
ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ,
ಶಂಕರ್.
ಹ್ಮ್
ಗೌರಿ ತನೆಯ ಗಣಪಗೆ, ಗೌರಿ ತನೆಯ ಗಣಪಗೆ, ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ.
ಹ್ಮ್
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 ವಿಘ್ನ ವಿನಾರಕ ಅಸುರ ಸಂಹಾರಕ ಗಜಮುಖ ಗಣಪತಿಯು, ಶ್ರೀ ಗಜಮುಖ
ಪ್ರಕಾಶ್.
ಯಾಕೆ ಏನ್ ಮಾಡತ್ತೈತಿ ನೀವು?
ಗಣಪತಿಯು, ವಿದ್ಯಾ ಬುದ್ಧಿ ಕೊಡುವ, ವಿದ್ಯಾ ಬುದ್ಧಿ ಕೊಡುವ ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ.
ಪ್ರಕಾಶ್.
ಸ್ಪರ್ಶ ಇನ್ನೊಮ್ಮೆ.
ಗಣಪತಿ ಬಪ್ಪ, ಮಂಗಳಮೂರ್ತಿ.
The next day. Good morning.
Very good morning. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಗಣಪತಿ ಇಟ್ಟ ಇವತ್ತ ಎರಡನೇ ದಿನ.
ಹೌದು.
ಬರೀಗ ಪೂಜಾ ಸ್ಟಾರ್ಟ್ ಮಾಡೋಣಂತ ನಡ್ರಿ. ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ನಡ್ರಪ್ಪ ತೋರ್ಸೋರಂತ. ಆಲ್ರೆಡಿ ನಮ್ಮ ಪಪ್ಪ ಮುಂಜಾನೆ ಎದ್ದ ಕೂಡಲೇ ಪೂಜಾ ತಯಾರಿ ಎಲ್ಲ ಮಾಡ್ಕೊಂಡ್ಬಿಟ್ಟಾರ ಈಗ. ಆ, ದೇವರಿಗೆ ಹೂವು, ಮಾಲಿ, ಕರ್ಪೂರ, ನೈವೇದ್ಯ ಎಲ್ಲ ರೆಡಿ ಆಗೈತಿ. ಇನ್ನೇನಿಲ್ಲ, ಪೂಜಾ ಸ್ಟಾರ್ಟ್ ಮಾಡೋಣಂತ. ತುಜ ಗೌರಿ ಕುಮರ ಚಂದನಾಚಿ ಊಟಿ ಕುಂಕುಮ ಕೇಶರ ಪ್ರೇಕ್ಷೆಗೆ ತತ್ವಂ ಪದಗಳ ಅರ್ಥವ ಬೋಧಿಸಿದೆ. ನೋಡ್ರಿ ಇಲ್ಲಿ ನಮ್ದು ಹೊಸ ಪ್ರಾಡಕ್ಟ್ ಬಂತು, ಸ್ಯಾಮ್ಸಂಗ್. ನಮ್ಮ ಪಪ್ಪ ಪೂಜಾ ಮಾಡತ್ತಾರ ಈಗ ಇದನ್ನ ಬಂದ್ ಕೂಡ್ಲೆ.
ಹೌದಿಲ್ಲ?
ಮಮ್ಮಿ, ಹೆಂಗೈತಿ? ಓಪನ್ ಮಾಡಿ ನೋಡಿ.
ಬಾಕ್ಸ್ ದೊಡ್ಡದೈತಿ, ಮತ್ತೇನು ನೋಡಲ್ಲ ಇನ್ನ ಹೆಂಗೈತಿ ಅಂತ ನೀನು.
<laughs> ಈಗ ಅವ್ರ ಇಂಜಿನಿಯರ್ಗಳು ಬಂದ ಇದನ್ನ ಇನ್ಸ್ಟಾಲೇಷನ್ ಮಾಡ್ತಾರಂತ. ಅಲ್ಲಿ ಮಟ್ಟ ಇದನ್ನ ಓಪನ್ ಮಾಡೋಂಗಿಲ್ಲ, ಜಸ್ಟ್ ಪೂಜಾ ಮಾಡ್ತೇವೆ ನಾವೀಗ. ಪೂಜಾ ಮಾಡಿ ಕೈ ಬಿಡ್ತೇವೆ. ನೋಡ್ರಿ ಇಲ್ಲಿ ನಮ್ದು ಹೊಸದು ಟಿವಿ. ಓ, ಟಿವಿ ಅಂತ ಹೇಳ್ಬಿಟ್ನೇನ. ನಮ್ಮ ಹೊಸ ಟಿವಿ ನಮ್ಮ ಸ್ಪರ್ಶನ್ ಹೈಟಿಗೆ ಐತೆ almost.
T V happy birthday.
Happy birthday, happy birthday to you.
Happy birthday T V T V.
ಯಾರ್ದು happy birthday? ಟಿವಿದ Happy birthday.
T V.
ಅಯ್ಯೇ, ನೋಡ್ರಿ ಪೂಜಾ ಆತ. ಏ, ಫುಲ್ ವಿಡಿಯೋ ತಗೋ. ಸ್ಟಾರ್ಟ್ ಮಾಡಿದಿಲ್ಲ ರೆಕಾರ್ಡಿಂಗ್.
ಸ್ಟಾರ್ಟ್ ಮಾಡೋಣ.
ತಗೋ, ಏನೇನ್ ಕೊಡತ್ತಾರ ನೋಡ್ರಿ.
ಹ್ಮ್.
ಶ್ವೇತಾ, ಕ್ಯಾಬಿನೆಟ್ ಟೇಬಲ್ ಇಟ್ಬಿಡ್ಲೆ ಇಲ್ಲಿ.
ಚಪ್ನದ ಹಾ ಇಟ್ಬಿಡ್ರ ಅದ್ನಾಕ.
ಇದು
ನೋಡ್ರಿ, ಸ್ಟಾರ್ಟ್ ಆಗಕತ್ತೈತ್ ನಮ್ಮ ಟಿವಿ.
ಹಿಡೀರಿ.
ರಿಮೋಟ್ ಅಲ್ಲಿ ಒಳಗೈತೇನ್ರಿ?
ಒಳಗ ಏನ್ ಇಲ್ಲಿ?
ಹಾ. ಇಲ್ಲ, ಒಳಗೈತ್ರಿ. ಹಾಯ್ ಶೋನು, ಇಲ್ಲ ಟಿವಿ ವಾ ಟಿವಿ. ನೋಡ್ರಿ ಇಲ್ಲಿ ಟಿವಿ ಸೆಟಪ್ ಹಾಕ ಒಂದು ಹದಿನೈದು ಇಪ್ಪತ್ತು ನಿಮಿಷ ತೊಗೊಂತಿದೆ. ಇಷ್ಟು ಉದ್ದ ಪ್ರೊಸೆಸರ್ ಇತ್ತು ಇದ್ರದ್ದು ಪ್ರೊಸೀಜರ್. ಅಷ್ಟು ಮಟ್ಟ ಪಾಪ ನಮ್ಮ ರಾಹುಲ್ ಅವ್ರು ಹಿಡ್ಕೊಂಡು ನಿಂತ್ರ ಪೇಷನ್ಸ್ಲೆ. ರಾಹುಲ್ ಅವರೇ, ನಿಮಗೆ ತುಂಬ ಹೃದಯ ಧನ್ಯವಾದಗಳು ಮೊಟ್ಟ ಮೊದಲನೇದಾಗಿ.
ಓಕೆ.
ಇವಾಗ ಇದನ್ನ ಬಂದ್ ಮಾಡಿ ಇಟ್ಬಿಡೋಣ, ಯಾಕಂದ್ರೆ ಇದ್ರದ್ದು ಸ್ಟ್ಯಾಂಡ್ ಬಂದಿಲ್ಲ ಅಂತ.
ಓಕೆ. ಓಕೆ.
ಸ್ಟ್ಯಾಂಡ್ ನಾಳೆ ಬರ್ತೈತೆ ಅಂತ. ಅದ್ರದ್ದು ಸ್ಟ್ಯಾಂಡ್ ಏನು ಬರ್ತೈತೆ ರಾಹುಲ್?
ಅದೇನು ಗಾಡ್ಯಾಗ ತುರ್ಕೋದು?
ಗೋಡ್ಯಾಗ ತುರ್ ತುರ್ಕೋದು ತುರ್ಕೋದು ನಾಳೆ ಬರ್ತೈತೆ ಅಂತ. Wall mount. S.
ಈಕೆ ಯಾಕೆ ಮಾತಾಡಕಂತ ನಾವು ಮಾತಾಡಕ್ ಹೋದಾರ.
ಆಕೆ ಹಂಗ ಆಕಿ ಮಾತಾಡ್ತಾಳೆ ನಡಕ್ ನಡಕ ಎಲೆಕ್ಸಾ. ನೋಡ್ರಿ ಇಲ್ಲೇ ನಮ್ ಸ್ಪರ್ಶ ಹೊಸ ಟಿವಿ ನೋಡ್ಕೊಂತ ರೌಂಡ್ ಅಂಡ್ ರೌಂಡ್ ಅನ್ನತಾಳ. ಆಕಿಗೆ ಜ್ವರ ಬಂದ್ಬಿಟ್ಟಾವ ಇವತ್ತ.
ಭಾಳ ಜ್ವರ ಬಂದೈತಿ.
ನಿನ್ನೆ ಪಟಾಕ್ಷಿ ಕಣ್ಣಿಗೆ ಹಚ್ಕೊಂಡಾಳ ಉದ್ಬತ್ತಿ.
ಅದ್ರ ಜ್ವರ ಬಂದ್ಬಿಟ್ಟೈತಿ ಪಾಪ.
ಟೈಮ್ ನೋಡ್ರಿ, ರಾತ್ರಿ ಹನ್ನೆರಡುವರೆ ಪೌನೆ ಒಂದ್ ಆಗೈತಿ. ನಮ್ ಸ್ಪರ್ಶಾಗ ನೂರ ಮೂರ್ ಜ್ವರ ಬಂದಾವ. ಆಕಿನ್ ಕರ್ಕೊಂಡಿದ ದವಾಖಾನೆಗೆ ಹೊಂಟೇವ್ ನಾವ. ಏನ್ ನಮ್ ಟೈಮ ಸರಿ ಇಲ್ಲ ಅನ್ಸಾದೈತಿ. ನಡ್ರಿಪ್ಪ, ಹೋಗ್ಬರೋಣ ದವಾಖಾನೆಗೆ, ಏನ್ ಹೇಳ್ತಾರ ನೋಡೋಣ. ಏನ್ರಿ, ಏನಾದ್ರ ಸ್ಪರ್ಶಾಗ?
ಇಲ್ಲ, ಔಷಧ ಬೇರೆ ಬರ್ಕೊಟ್ಟಾರ.
ಹ್ಮ್.
ಅದು ನೋವಿಗನು ಬಂದಿರ್ಬೋದು ಅಂತಂದ್ರೆ, ಇಲ್ಲ ವೈರಲ್ ಫೀವರ್ನ ಆಗಿರ್ಬೋದಂತ. ಅದಕ್ಕೆ ಒಂದು ಇನ್ನೊಂದು ಬೇರೆ ಔಷಧ ಬರ್ಕೊಟ್ಟಾರ. ತಗೊಂಡು
ತಗೊಂಡೋಗೋಣ ಮನೆಗೆ.
ಅದು ನೂರ ಮೂರು ಪಾಯಿಂಟ್ ನಾಲ್ಕು ಐದು ಅಂದ್ಕೂಡ್ಲೆ ಹೆದರಿಕೆ ಬಂತು ನಮ್ಗೆ.
ಹ್ಮ್ ನೋಡ್ರಿ, ಈಗ ದವಾಖಾನಿಗೆ ಬಂದಿದ್ವಿ ನಾವ. ಸೊ ಡಾಕ್ಟರನ್ನು ಭೇಟಿ ಆದ್ವಿ, ಕನ್ಸಲ್ಟ್ ಮಾಡಿದ್ವಿ ನಾವು ಡಾಕ್ಟರ್ನ. ಡಾಕ್ಟರ್ ಅಂದ್ರ
ಅದೇ
ನಾರ್ಮಲ್ ಫೀವರ್ ಐತಿ, ಆ, ಹಂಗೇನ್ ಇದನ್ನಿಲ್ಲ. ಪೆಟ್ ಹತ್ತೈತಲ್ಲ ಆಕಿಗೆ, ಅದ್ರ ಸಲುವಾಗಿಯೂ ಫೀವರ್ ಬಂದಿರ್ಬೋದು ಅಂತಂದ್ರ ಅವ್ರ. ಮತ್ತೀಗ ಸದ್ಯಕ್ಕ ವೈರಲ್ ಫೀವರ್ ನಡ್ದೈತಿ. ಅಂದ್ರ ಆ, ಏನಂತಾರ ಅದಕ್ಕ, ಸಾಂಕ್ರಾಮಿಕ ರೋಗಗಳು ಹರಡ್ತಾವಲ್ಲ, ಆ ರೀತಿ ವೈರಲ್ ಫೀವರ್ ನಡ್ದೈತಿ ಇಲ್ಲೆಲ್ಲ. ಆ, ಅವ್ರು ಡಾಕ್ಟರ್ ಏನಂದ್ರ ಗೊತ್ತೇನ್ ಜೊತು, ಇಲ್ಲೆಲ್ಲ ನೀರ್ ನಿಂತೈತ್ಲ, ಈ ನೀರ್ ನಿಂತಿದ್ರ ಸಲುವಾಗಿ ಏನಾಕೈತಂತ, ಅದ್ರಾಗ ಹುಳ ಹುಪ್ಪಡಿಗಳು ಹುಟ್ಕೋತಾವಲ್ಲ, ಅದರಿಂದ ವೈರಲ್ ಫೀವರ್ ಆಕೈತಂತ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ನಮ್ ಶ್ವೇತಾ ಅವ್ರ ಹಾಳಾಗತೈತ್ರ ಆಗಳೆ.
ನಂಗೆ ಬರೋ ಮಟ್ಟ ಸಮಾಧಾನ, ಯಾಕಂದ್ರ ನೂರ ಮೂರ್ ಮ್ಯಾಲ ಹೋಗೈತೆ ಅಂದ ಕೂಡಲೇ ನನಗ್ ಟೆನ್ಷನ್.
ಅಯ್ಯೋ, ನಾ ಹೇಳಾಕತ್ತೇನ್ ನಿನಗ, ಏನ್ ಆಗಂಗಿಲ್ವಾ ಆರಾಮದಾಳಕಿ ಅಂತ ಕೇಳವಳ. ಸುಮ್ಮ ಇಲ್ಲಿ ಮಠ ಬಂದ್ವಿ. ಮತ್ತ ಅವ್ರ ಏನಂದ್ರ ಒಂದ್ ಸೇಮ್ ಔಷಧನ ಬೇರೆ ಇದ್ರ ಬರ್ ಬರ್ದ್ ಕೊಟ್ರ ಅಷ್ಟ.
ಬ್ಯಾರೆ ಕಂಟೆಂಟ್
ಇರ್ಲಿ, ಡಾಕ್ಟರ್ಗೆ ಒಂದ್ಸಲ ತೋರ್ಸಿದ್ ಸಮಾಧಾನನೂ ಆತ. ನಡ್ರಿ ಹೋಗೋಣ, ಒಂದ್ ಗಂಟೆ ಟೈಮ್ ಮನಿಗೆ ಹೋಗಿ ಮುಟ್ಟೋಣ ಅಂತ.
The next day.
ನೋಡ್ರಿ, ರಾತ್ರಿ ಹತ್ತುವರೆ ಆಗೈತಿ. ಈಗ ಇವ್ರ ಕೆಲ್ಸಾನ ಚಾಲು ಮಾಡಿ ಒಂದ್ ಅರ್ಧ ತಾಸ ಆತ್ ಅನಸ್ತೈತಿ. ಇದನ್ನೆಲ್ಲ ತಿಕ್ಕಿ ತೆಗದ್ರ ಎಷ್ಟು ಸಮ ಆಗೈತಿ ನೋಡುದು.
ಚೆನ್ನಾಗೈತಿ.
ಕರ್ಣ ಫುಲ್ ಸಮ ಆತ. ಇದು ಹೆಂಗ್ ಮಾಡ್ತಾರ ಅಂತ ಅನ್ಕೊಂಡಿದ್ದೆ ನಾನು, ಬಟ್ ಸಮ ಆತ.
ಕೈಲಿ ಮಾಡಿದ್ ನೋಡಿ ಸರ್.
ಇದು ಇಷ್ಟು ಉಬ್ಬಿತ್ತಿದು ಫುಲ್ ಒಂದ್ ಇಂಚಿನಷ್ಟು.
ಒಂದ್ ನಿಮಿಷ ಇಲ್ಲ,
ಹ್ಮ್
ಎರಡ್ ಮೂರ್ ನೂರು.
ಹ್ಮ್ ಅಷ್ಟಿತ್ತು. ತಿಕ್ಕಿ ತಿಕ್ಕಿ ತೆಗದ್ರ ಟಿ ವಿ ಯೂನಿಟ್ ಮಾಡಾತಾರ, ನೋಡೋಣ ಹೆಂಗ್ ಆಕೈತಿ.
The next day.
ನೋಡ್ರಿ, ಇಲ್ಲೇ ಇವ್ರು ಪೇಂಟ್ ಕಲ್ಸಾತಾರ, ಯಾಕಂದ್ರೆ ಟಿ ವಿ ಯೂನಿಟ್ ಮಾಡಾಕ ಅಂತ ಹೇಳಿ. ನೋಡೋಣ ಈಗ ಇದು ಹಿಂಗೆ ಕಾಣಿಸಾತೈತಿ.
ಇವತ್ ಬಂದ್ ಇನ್ಸ್ಟಾಲ್ ಮಾಡಿ ಹೋದ್ರು, ಬ್ಲಾಗ ತಗೋಲಿಲ್ಲ ನಾವು.
ಇನ್ಸ್ಟಾಲ್ ಮಾಡಿದ್ರ ಹಾ ವಾಪಸ್ ಇದನ್ನ ನಾವು ಅನ್ಇನ್ಸ್ಟಾಲ್ ಮಾಡಿ ಈಗ ಇಟ್ಟೇವಿ. ಯಾಕಂದ್ರೆ ಇವು ಎಲ್ಲ ತೂತ್ಕೊಳ್ಳೋದಾವಲ್ಲ, ಇಲ್ಲೇ ವಾಪಸ್ ಇದನ್ನ ಹಾಕೋದೈತಿ. ರೆಡಿ ಮಾಡಿ ಹೆಂಗಿದ್ರು ಏನ್ ಬೇಕು ನೋಡ್ರಿ.
ಅಲ್ಲಿ ಹಿಂದ ಒಂದ್ ಕಡ್ಡಿ ಐತಿ ನೋಡ್, ಕೊಡಪೆ ಹಂಗ.
ನೋಡೋಣ ಫೈನಲ್ ಆಗಿ ಹೆಂಗೆ ಕಾಣಿಸ್ತೈತೆ ಅಂತ ಹೇಳಿ. ಪೇಂಟ್ ಗಿಂಟ್ ಎಲ್ಲ ಮಾಡ್ರಿ. ಇನ್ನ ಪೇಂಟ್ ತರ್ಬೇಕನ್ ನೀವು ಇದಕ್ಕೆ ಏನು ಇದ್ರೊಳಗೆ ಪೇಂಟ್ ಮಿಕ್ಸ್ ಮಾಡ್ತೀರೋ?
ಹೌದು, ಇದು ಹೇ ಚಲೋ ಕಾಣಿಸಲ್ಲಪ್ಪಿ.
ಹ್ಮ್
ಹೆಂಗ್ ಮಂಗ್ಯಾದಿವೋ ನೋಡ್ಲಿಲ್ಲ ಅಂತ ವಿಡಿಯೋ ಮಾಡೋದು.
ನೋಡ್ರಿ, ಇದನ್ನ ಹಿಂಗ ಕುಂದ್ರಸೇವಿ. ನಾಳೆಗ್ ಒಂದ್ ರೌಂಡ ಪೇಂಟ್ ಹಚ್ಬೇಕ ಅದಕ್ಕ.
ಅಲ್ಲಿ ಮಟ ಇದ್ರ ಮೇಲೆ ಟಿವಿ ಹಾಕಿ ತೋರಿಸ್ತೇನೆ ನಿಮ್ಗ ನಮ್ ಟಿವಿ.
ಅಲ್ಲ, ಮತ್ ನಾಳೆ ಯಾಕೆ ಅದ್ರ ತೆಗ್ಯಾಕ ಪೇಂಟ್ ಹಚ್ಚಾಕ್ ತೆಗಿತೀರಿ? ಅದ ಮಾಸ್ಕಿಂಗ್ ಟೇಪ್ ಮೊನ್ನೆ ಇದಕ್ ಹಚ್ಚಾಕ ಪಪ್ಪ ತಗೊಂಬಂದಿದ್ರಲ್ಲ, ಹಚ್ಚೋಣ.
ಬಾ, ಈಗಿನ ಟಿವಿ ಎತ್ತ ಹಾಕೊಂಡ್ ಬಾ. ಅಲ್ಲಿ ಕುಂತ ಲೆಕ್ಚರ್ ಹೊಡಿಬೇಡ ಬಾ.
ಶೋನು ಶೋನು ಅಪ್ಪಿ, ನಾವು ಅಲ್ಲಿ ಟಿವಿ ಹಾಕ್ತೇವೆ, ವಿಡಿಯೋ ಮಾಡ್ತೀವಿ.
ಆಕಿ ಮೊಬೈಲ್ ನೋಡತ್ತ.
ಅಪ್ಪಂದ ನಂದ ಹಿಡಿ, ಅಪ್ಪಂದ ನಂದು ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಹಿಡಿ.
ವಿಡಿಯೋ ಮಾಡಕ್ಕೆ ಬ್ಲಾಗ್ ಮಾಡು.
ಹತ್ ನೋಡ್ರಿ, ಫೈನಲಿ.
ಫೈನಲಿ ನಮ್ಮ ಟಿವಿ ಇಷ್ಟ ದೊಡ್ಡದೈತ್ ನೋಡ್ರಿ.
ಆ ಹಿಂದಿಂದ ಇದಕ್ಕೆ ಈಗ ಅದು ಸಣ್ಣದ ಅನ್ಸತೈತಿ.
ಏನ ಓ ಏ.
ಹ್ಮ್.